ಪ್ರಿಯ ವೀಕ್ಷಕರೇ, ಪಶ್ಚಿಮ ಆಫ್ರಿಕಾದ ಸೆನೆಗಲ್ ದೇಶದಲ್ಲಿ Ravi pujari ಬಂಧನವಾಗಿರೋ ವಿಚಾರ ಎಲ್ಲರಿಗೂ ತಿಳಿದೇ ಇದೆ. ಈಗ ಸೆನೆಗಲ್ ದೇಶದಿಂದ ಭಾರತಕ್ಕೆ ರವಿ ಪೂಜಾರಿಯನ್ನು ಹಸ್ತಾಂತರಿಸುವ ಕಾರ್ಯ ನಡೆಯುತ್ತಿದೆ. ಒಂದು ದೇಶ ಮತ್ತೊಂದು ದೇಶಕ್ಕೆ ಒಬ್ಬ ಆರೋಪಿಯನ್ನು ಹಸ್ತಾಂತರಗೊಳಿಸಬೇಕಾದರೆ ಅದಕ್ಕೆ ಎಕ್ಸ್ಟ್ರಾಡಿಷನ್ ಎಂಬ ನಿಯಮಗಳನ್ನು ಅನುಸರಿಸಬೇಕು. ಈಗ ಕರ್ನಾಟಕದ ಪೊಲೀಸ್ ಇಲಾಖೆ ಕೇಂದ್ರ ಸರ್ಕಾರದ ಸಹಕಾರದಿಂದ ರವಿ ಪೂಜಾರಿಯನ್ನು ವಶಕ್ಕೆ ಪಡೆಯಲಿದೆ. ಆ ಪ್ರಕ್ರಿಯೆಗಳು ನಡೆಯುತ್ತಿವೆ. ಇಂಥ ಸಂದರ್ಭದಲ್ಲಿ ನಮಗೆ ನೆನಪಾಗೋದು ಅಂದರೆ, ಇದೇ ರವಿ ಪೂಜಾರಿಯಿಂದ ಹಿಂದೆ ಎರಡು ಸಾವಿರದ ಹದಿನೇಳರ ಆಗಸ್ಟಲ್ಲಿ D K Suresh, D K Shivakumar ಅವರ ಸಹೋದರ Dksuresh ಕೂಡ ಒಂದು ಬೆದರಿಕೆ ಕರೆ ಬಂದಿತ್ತು. Dksuresh ಅವರ ಕಚೇರಿಯ ಲ್ಯಾಂಡ್ಲೈನ್ ನಂಬರ್ಗೆ ಬಂದಿದ್ದ ರವಿ ಪೂಜಾರಿಯ ಕರೆಯನ್ನು ಸ್ವೀಕರಿಸಿದವರು ಅಂದಿಗೆ ಕಚೇರಿಯಲ್ಲಿದ್ದ ಅರುಣ್ ದೇವರವರು. ಅಂದಿಗೆ ಕಚೇರಿಯಲ್ಲಿದ್ದ ಅರುಣ್ ದೇವರವರು ಹದಿನಾಲ್ಕು ಸಂಖ್ಯೆಗಳ ಒಂದು ನಂಬರ್ ನೀಡಿದ Ravi pujari ತನಗೆ ಕರೆ ಮಾಡಲು ತಿಳಿಸಿದ್ದ. ಅಲ್ಲಿಗೆ Ravi pujari ಬರೀ ಉದ್ಯಮಿಗಳಿಗೆ ಮಾತ್ರವಲ್ಲ, ರಾಜಕಾರಣಿಗಳಿಗೂ ಸಹ ಬೆದರಿಕೆಗಳನ್ನು ಒಡ್ಡುತ್ತಿದ್ದ. ಅತಿ ಶೀಘ್ರದಲ್ಲೇ ನಿರೀಕ್ಷಿಸಿ ನಿಮ್ಮ ranews ನಲ್ಲಿ the complete story of Ravi Pujari.
ನಿಮ್ಮ ಚಾನಲ್ ನಿಮ್ಮ ಅಂತರಂಗವನ್ನು ತಣಿಸುವ, ಆಹ್ಲಾದಿಸುವ ಅದ್ಭುತ ವಿಡಿಯೋಗಳನ್ನು ಈ ಚಾನಲ್ನಲ್ಲಿ ನೀಡುತ್ತೇವೆ. ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ.